ಪ್ರೀತಿಯ ವೀಕ್ಷಕರೇ, ಲೈವ್ ಮೀಡಿಯಾದ ಹೊಸ ವಿಡಿಯೋಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಹೇಳುವ ವಿಷಯ, ನೀವೆಲ್ಲರೂ ಕೂಡ ಈಗಷ್ಟೇ ತಮ್ನೈಲ್ನಲ್ಲಿ ಕಂಡಂತೆಯೇ ಸರಕಾರಿ ಬಸ್ಸುಗಳಲ್ಲಿ ಅಥವಾ ಮತ್ತಿತರ ಬಸ್ಸುಗಳಲ್ಲಿ ನಮ್ಮ ಏನಾದರೂ ವಸ್ತುಗಳು ಮರೆತು ಬಿಟ್ಟರೆ ಅದನ್ನು ಹೇಗೆ ಮರಳಿ ಪಡೆಯಬಹುದು, ಇದರ ಸುಲಭ ವಿಧಾನ ಹೇಗೆ ಎಂದು ನಾನು ನಿಮಗೆಲ್ಲರಿಗೂ ಕೂಡ ಕೆಲವೇ ಕ್ಷಣಗಳಲ್ಲಿ ತಿಳಿಸಿಕೊಡುತ್ತೇನೆ. ಅದಕ್ಕಿಂತ ಮುಂಚಿತವಾಗಿ ಈ ಚಾನಲನ್ನು ನೀವು ಮೊದಲನೇದಾಗಿ ಕಾಣುವುದಾದರೆ ಕೆಳಗೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಹತ್ತಿರದಲ್ಲಿರುವಂತಹ ಬೆಲ್ಲೈಕನನ್ನು ಕೂಡ ಹೊಡೆಯಿರಿ. ಆದ್ದರಿಂದ ನಾನು ಅಪ್ಲೋಡ್ ಮಾಡುವಂತಹ ಇಂತಹ ಉಪಯುಕ್ತ ಮಾಹಿತಿಯುತ ವಿಡಿಯೋಗಳು ನಿಮ್ಮ ನೋಟಿಫಿಕೇಷನ್ ಬಾರ್ಗೆ ಬಂದು ಸೇರುವುದು. ಹಾಗೂ ನಾನು ಹಾಕುವಂತಹ ವಿಡಿಯೋಗಳ ಕುರಿತಾದ ನಿಮ್ಮ ಅಭಿಪ್ರಾಯಗಳು, ಸಲಹೆಗಳು ಹಾಗೂ ಮತ್ತಿತರ ಏನಾದರೂ ವಿಮರ್ಶೆಗಳಿದ್ದರೆ ನನ್ನ ಯೂಟ್ಯೂಬ್ ಚಾನಲ್ ಬಯೋದಲ್ಲಿ ನನ್ನ ಇಮೇಲ್ ID ಇದೆ, ಅದಕ್ಕೆ ನೀವು ಮೇಲ್ ಮಾಡಿಕೊಂಡು ನನಗೆ ಸಲಹೆಗಳನ್ನು ನೀಡಿ ಎಂದು ಪ್ರೀತಿಪೂರ್ವಕ ವಿನಂತಿಸ್ತಾ ಇದ್ದೇನೆ. ವಿಡಿಯೋಗೆ ಕಾಲಿಡೋಣ. ಪ್ರೀತಿಯ ವೀಕ್ಷಕರೇ, ಇಂತಹ ಸರಕಾರಿ ಬಸ್ಸುಗಳಲ್ಲಿ ನಾವೆಲ್ಲರೂ ಕೂಡ ಹೋಗುವವರೇ ಆಗಿದ್ದೇವೆ. ನಾವೆಲ್ಲರೂ ಕೂಡ ಅಂದರೆ ಈ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರವು ಬಂದ ನಂತರ ಮಹಿಳೆಯರಿಗೆ ಉಚಿತ ಪ್ರಯಾಣವನ್ನು ಕರ್ನಾಟಕ ರಾಜ್ಯ ಸರ್ಕಾರವು ಅವರಿಗೆ ಸೌಕರ್ಯ ಮಾಡಿಕೊಟ್ಟಿದೆ. ಈ ಕರಾರಸಾನಿ ಬಸ್ಸಿನಲ್ಲಿ ನಮ್ಮ ಕರ್ನಾಟಕದ ಯಾರೂ ಕೂಡ ಹೋಗದೇ ಇರಲು ಸಾಧ್ಯತೆ ಇಲ್ಲ. ಹಾಗೆ ನಾವು ಹೋಗುವಾಗ ಏನಾದರೂ ಬ್ಯಾಗ್ಗಳು ಅಥವಾ ಮತ್ತಿತರ ಸಾಮಗ್ರಿಗಳು ಇರುವಂತಹ ಮೂಟೆಕಟ್ಟುಗಳು ನಮ್ಮಲ್ಲಿ ಇರುತ್ತದೆ. ಇಂತಹ ವಸ್ತುಗಳನ್ನು ನಾವು ಸಾಧಾರಣವಾಗಿ ಸೀಟ್ಗಳಲ್ಲಿ ಹಾಗೂ ನಮ್ಮ ನಾವು ಕಾಲಿಡುವ ಸ್ಥಳಗಳಲ್ಲಿ ಅಥವಾ ಬಸ್ಗಳ ಮೇಲೆ ಸೀಟ್ ಮೇಲೆ ಇರುವಂತಹ ಸ್ಟ್ಯಾಂಡ್ಗಳಲ್ಲಿ ನಾವು ಇಂತಹ ವಸ್ತುಗಳನ್ನು ಇಡುತ್ತೇವೆ. ಹಾಗೂ ನಾವು ಬಸ್ಸಿನಿಂದ ಇಳಿಯುವಾಗ ಒಮ್ಮೆಗೆ ನಾವು ಇಳಿಯುವಾಗ ಅವಸರ ಇರುವಾಗ ಅದನ್ನು ತೆಗೆಯಲು ಕೆಲವೊಮ್ಮೆ ಮರೆತು ಬಿಡುತ್ತೇವೆ. ಕೆಲವರು ಅದು ಚಿಕ್ಕ ಚಿಕ್ಕ ಸಾಮಾನುಗಳಾದರೆ, ಬೆಲೆ ಇಲ್ಲದ ಬೆಲೆ ಬಾಳದ ವಸ್ತುಗಳಾದರೆ ಅವರು ಅದನ್ನು ಅಲ್ಲೇ ಬಿಟ್ಟು ಹೋಗುತ್ತಾರೆ. ಆದರೆ ಐಫೋನ್ಗಳಂತಹ ಬೆಲೆ ಬಾಳುವಂತಹ ಹಲವಾರು ಡ್ರೆಸ್ಗಳು, ಚಿನ್ನಾಭರಣಗಳು, ಹೀಗೆ ಹಲವಾರು ವಸ್ತುಗಳು ಬೆಲೆ ಬಾಳುವಂತಹ ವಸ್ತುಗಳನ್ನು ಬಿಟ್ಟು ಹೋದರೆ ಅದು ನಮಗೆ ತುಂಬಲಾರದ ನಷ್ಟವಾಗುತ್ತದೆ. ಆದ್ದರಿಂದ ಅಂತಹ ವಸ್ತುಗಳನ್ನು ಹೇಗೆ ಮರಳಿ ಪಡೆಯೋಣ ಎಂಬುದಾಗಿದೆ ಇಂದಿನ ವಿಷಯ. ಹೇಗೆಂದರೆ, ಎಲ್ಲರೂ ಕೂಡ ಪ್ರಯಾಣ ಮಾಡುವಾಗ ಟಿಕೆಟ್ಗಳನ್ನು ಕಂಡಕ್ಟರ್ನಿಂದ ಪಡೆಯುತ್ತೇವೆ. ಆ ಟಿಕೆಟ್ನಲ್ಲಿ ಇರುವಂತಹ ಮೇಲೆ ಇರುವಂತಹ ಗಾಡಿ ನಂಬರ್ ಇರ್ತದೆ. ಅಂದರೆ KA 57 A 6057, ಹೀಗೆ ಹಲವಾರು ರೀತಿಯ ನಂಬರ್ಗಳು, ನಂಬರ್ ಪ್ಲೇಟ್ಗಳು ಎಲ್ಲ ಗಾಡಿಗಳಿಗೂ ಭಾರತದಲ್ಲಿ ಅನ್ವಯವಾಗುತ್ತದೆ. ಇಂತಹ ನಂಬರ್ ಪ್ಲೇಟ್ ನಂಬರ್ಗಳು ಆ ಟಿಕೆಟ್ನಲ್ಲಿ ಇರುತ್ತದೆ. ಆ ಗಾಡಿಯ, ಈಗ ಈ ಮೊದಲನೇ ಕಾಣುವ ಗಾಡಿಯಾದರೆ ಅದರ ನಂಬರ್ ಪ್ಲೇಟ್ ನಂಬರ್ ಆ ಟಿಕೆಟ್ನಲ್ಲಿ ಇರುತ್ತದೆ. ಹಾಗೆ ಆ ನಂಬರ್ ಪ್ಲೇಟನ್ನು ನಾವು ಮೊದಲೇ ನೋಟ್ ಮಾಡಿ ಇಡಬೇಕು. ಹಾಗೂ ನಮ್ಮ ಏನಾದರೂ ವಸ್ತುಗಳು ಕಾಣೆಯಾದರೆ ಆ ನಂಬರನ್ನು ನೋಟ್ ಮಾಡಿ ಇಟ್ಟು ಆ ಬಸ್ಸು ಎಲ್ಲಿಗೆ ಹೋಗುತ್ತದೆ ಎಂದು ನಾವು ತಿಳಿಯಬೇಕು. ಅದು ನಮಗೆ ಸಾಧಾರಣವಾಗಿ ತಿಳಿದಿರುತ್ತೆ, ಅಥವಾ ಯಾರಾದರೂ ಆ ಬದಿಯಲ್ಲಿ ಇರುವ ಅಂಗಡಿಗಳಲ್ಲೋ ಮತ್ತಿತರ ಗುರುತಿರುವ ಪರಿಚಯವಿರುವ ಜನರಲ್ಲಿ ಕೇಳಿ ತಿಳಿದುಕೊಳ್ಳಬೇಕು. ಅವರಲ್ಲಿ ಕೇಳಿ ಈ ಬಸ್ಸು ಯಾವ ಬಸ್ ಸ್ಟ್ಯಾಂಡ್ಗೆ ಹೋಗುತ್ತದೆ ಎಂದು ಕೇಳಿಕೊಂಡು ಆ ಬಸ್ ಸ್ಟ್ಯಾಂಡ್ಗೆ ಕಾಲ್ ಮಾಡಬೇಕು. ಆ ಬಸ್ ಸ್ಟ್ಯಾಂಡ್ನಲ್ಲಿ ಸರ್ವಿಸ್ ಇರುತ್ತೆ. ಆ ಸರ್ವಿಸ್ ನಂಬರ್ ಹೇಗೆ ಸಿಗುತ್ತದೆ ಅಂದರೆ ನಿಮ್ಮ ಫೋನ್ನಲ್ಲಿ, ಈಗ ಎಲ್ಲರಿಗೂ ಕೂಡ ಫೋನ್ ಇದೆ, ಫೋನ್ ಇರದ ಜನರು ಬಹಳ ವಿರಳ. ಅಂತಹ ಆ ಫೋನನ್ನು ತೆಗೆದು ಗೂಗಲ್ನಲ್ಲಿ ಆ ಸ್ಟ್ಯಾಂಡ್ಗೆ ಆ ಸ್ಟ್ಯಾಂಡ್ ಹೆಸರು ಹೇಳಿಕೊಂಡು ಸರ್ಚ್ ಮಾಡಿಕೊಂಡು ಅಲ್ಲಿನ ನಂಬರ್ ಎಂದು ಸರ್ಚ್ ಮಾಡಬೇಕು. ಉದಾಹರಣೆಗೆ ಹೇಳುವುದಾದರೆ Bengaluru bus stand, Bangalore bus stand service number ಎಂದು ಸರ್ಚ್ ಮಾಡಿದಾಗ ಅಲ್ಲಿ ಹಲವಾರು ನಂಬರ್ಗಳು ಬರುತ್ತೆ. ಅಲ್ಲಿಗೆ ನಾವು ನೇರವಾಗಿ ಕಾಲ್ ಮಾಡಬೇಕು. ಅಲ್ಲಿಂದ ನಂಬರನ್ನು ಕಾಪಿ ಮಾಡಿ ಕಾಲಲ್ಲಿ ಬಂದು ಪೇಸ್ಟ್ ಮಾಡಿ ಅಲ್ಲಿಗೆ ಕಾಲ್ ಮಾಡಬೇಕು. ಕಾಲ್ ಮಾಡಿಕೊಂಡು ವಿಷಯಗಳನ್ನು ತಿಳಿಸಿ, ಇಂತಹ ಈ ಟಿಕೆಟ್ನಲ್ಲಿ ನಂಬರ್ ಪ್ಲೇಟ್ ಇದೆ ಅಲ್ವಾ, ಈ ನಂಬರ್ ಪ್ಲೇಟಲ್ಲಿರುವ ಬಸ್ನಲ್ಲಿ ನನ್ನ ಇಂತಹ ವಸ್ತುಗಳು ಬಾಕಿಯಾಗಿದೆ, ಅಂದರೆ ಉದಾಹರಣೆಗೆ ನನ್ನ ಐಫೋನ್ ಬಾಕಿಯಾಗಿದೆ ಎಂದು ಹೇಳಬೇಕು. ಆಗ ಆ ಸರ್ವಿಸ್ನಲ್ಲಿರುವವರು ನೇರವಾಗಿ ಆ ಬಸ್ ಇದೆಯಾ ಎಂದು ನೋಡುತ್ತಾರೆ. ಆ ಸ್ಟ್ಯಾಂಡ್ಗೆ ಆ ಬಸ್ಸು ಬಂದಿದೆಯೇ, ತಲುಪಿತೆಯೇ ಎಂದು ನೋಡುತ್ತಾರೆ. ಅಲ್ಲಿಗೆ ತಲುಪಿದರೆ ಕೂಡಲೇ ಹೋಗಿ ನಿಮಗೆ ಕಾಲ್ ಮಾಡಿಕೊಂಡು ಯಾವ ಸೀಟ್ನಲ್ಲಿ ಕುಳಿತಿದ್ದೀರಿ, ಎಲ್ಲಿ ಇಟ್ಟಿದ್ದೀರಿ ಎಂದೆಲ್ಲ ಮಾಹಿತಿಗಳನ್ನು ಪಡೆದುಕೊಂಡು ಅವರು ಅದನ್ನು ತೆಗೆದಿಡುತ್ತಾರೆ. ಆ ವಸ್ತುವನ್ನು ಅವರು ತೆಗೆದಿಡುತ್ತಾರೆ. ಅಥವಾ ಆ ಬಸ್ ಸ್ಟ್ಯಾಂಡ್ನಿಂದ ಬಸ್ಸು ಹೋಗಿ ಆದರೆ, ಇವರು ಕಾಲ್ ಮಾಡುವುದಕ್ಕಿಂತ ಮುಂಚೆಯೇ ಹೋಗಿ ಆದರೆ, ಇವರು ನಂತರದ ಬಸ್ ಸ್ಟ್ಯಾಂಡ್ ಯಾವುದು, ಈ ಬಸ್ಸು ನಂತರ ಯಾವ ಬಸ್ ಸ್ಟ್ಯಾಂಡ್ಗೆ ಹೋಗುತ್ತೆ ಎಂದು ನೋಡಿಕೊಂಡು ಅವರಿಗೆ ಕಾಲ್ ಮಾಡಲು ಬೇಕಾಗಿ ನಂಬರನ್ನು ನಮಗೆ ನೀಡುತ್ತಾರೆ. ಹಾಗೆ ನಾವು ಅವರಿಗೆ ಕಾಲ್ ಮಾಡಿಕೊಂಡು ಇಂತಹ ಸಂಗತಿಯು ನಡೆದಿದೆ, ನನ್ನ ಐಫೋನ್ ಬಾಕಿಯಾಗಿದೆ, ನನ್ನ ಡ್ರೆಸ್ ಬಾಕಿಯಾಗಿದೆ ಎಂದು ಹೇಳಿದಾಗ ಅವರು ಕೂಡ ಇದೇ ರೀತಿ ಬಸ್ಗೆ ಹತ್ತಿ ಎಲ್ಲ ಸ್ಥಳಗಳಲ್ಲೂ ಪರೀಕ್ಷಿಸುತ್ತಾರೆ. ಸಿಕ್ಕಿದರೆ ಅವರು ಬಸ್ ಸ್ಟ್ಯಾಂಡ್ನಲ್ಲಿ ಅವರ ಸರ್ವಿಸ್ ರೂಮ್ನಲ್ಲಿ ಇಡುತ್ತಾರೆ. ನಾವು ಅಲ್ಲಿ ಹೋಗಿ ತೆಗೆದರೆ ಆಯಿತು. ಹೀಗೆ ಆಗಿದೆ ನಮಗೆ ಇಂತಹ ವಸ್ತುಗಳನ್ನು ಮರಳಿ ಪಡೆಯಲಿರುವ ಸುಲಭ ವಿಧಾನ. ನನಗೆ ಹಲವಾರು ಅನುಭವಗಳು ಹೀಗೆ ಇದೆ. ನನಗೆ ಈ ಅನುಭವಗಳು ಆದಾಗ, ನನ್ನ ವಸ್ತುಗಳು ಕಾಣೆಯಾದಾಗ ಅಥವಾ ನಾನು ಮರೆತು ಬಿಟ್ಟಾಗ ಇದೇ ರೀತಿಯ ಮಾರ್ಗಗಳನ್ನು ಕಂಡುಹಿಡಿದಿದ್ದೇನೆ. ಇದೇ ರೀತಿಯಲ್ಲಿ ನಾನು ಸುಲಭವಾಗಿಯೇ ಆ ವಸ್ತುಗಳನ್ನು ಮರಳಿ ಪಡೆದಿದ್ದೇನೆ. ಯಾವುದೇ ರೀತಿಯ ನಷ್ಟಗಳು ನನಗೆ ಉಂಟಾಗಲಿಲ್ಲ. 100%, 100% ನಮಗೆ ಗ್ಯಾರಂಟಿಯನ್ನು ನೀಡಬಹುದು. ಇದು ಒಂದು ಉತ್ತಮವಾದ ರೀತಿಯಾಗಿದೆ.
ಕರ್ನಾಟಕದಲ್ಲಿ ಹಲವಾರು ಬಸ್ಗಳು ಹೀಗೆ ಕರಾರಸಾನಿ ಬಸ್ಗಳು ಇದೆ. ಈಗಷ್ಟೇ ಒಂದು ವಾರಗಳ ಮುಂಚೆ ಕರ್ನಾಟಕದ ರಾಜ್ಯ ಸರ್ಕಾರವು, ಈಗಿನ ಸಿದ್ದರಾಮಯ್ಯ ನೇತೃತ್ವದಲ್ಲಿರುವ ಸರ್ಕಾರವು 4000ಕ್ಕಿಂತಲೂ ಮಿಕ್ಕ ಸರಕಾರಿ ಬಸ್ಗಳನ್ನು ಬಿಡುಗಡೆ ಮಾಡಿದರು. ಇದಕ್ಕಿಂತ ಮುಂಚೆ ಅವರು 5,000, 10,000 ಹೀಗೆ ಹಲವಾರು ಬಸ್ಗಳನ್ನು ಅವರು ಬಿಡುಗಡೆ ಮಾಡಿದ್ದರು. ಯಾಕಂದರೆ ಹಲವಾರು ಜನರು ನಮ್ಮ ಕರ್ನಾಟಕ ರಾಜ್ಯದಲ್ಲಿ 7 ಕೋಟಿ ಜನರು ಇದ್ದಾರೆ. ಅದರಲ್ಲಿ ಬಹುಶಃ 4-5 ಕೋಟಿ ಜನರಾದರೂ ಬಸ್ಸುಗಳಲ್ಲಿ ಓಡಾಡುವವರಾಗಿದ್ದಾರೆ. ಬಾಕಿ ಇರುವ ಕೆಲವರು ಬಸ್ಗಳಲ್ಲಿ ಹೋಗದೆ ಕಾರ್, ಬೈಕ್ಗಳಂತಹ ಇಂಡಿವಿಜುವಲ್ ಆಗಿದಂತಹ ವಾಹನಗಳನ್ನು ಅವರು ಉಪಯೋಗಿಸ್ತಾರೆ. ಹೀಗೆ ಅಧಿಕ ಜನರು, ಬಡ ಜನರು, ಕಾರ್ಮಿಕರು, ಹೀಗೆ ಹಲವಾರು ರೀತಿಯಲ್ಲಿ ಮಹಿಳೆಯರು, ದೇವಸ್ಥಾನಕ್ಕೆ ಹೋಗುವವರು, ಮಂದಿರಗಳಿಗೆ ಹೋಗುವವರು ಎಲ್ಲರೂ ಕೂಡ ಬಸ್ಗಳಲ್ಲಿ ಪ್ರಯಾಣವನ್ನು ಬೆಳೆಸುತ್ತಾರೆ. ಆದ್ದರಿಂದ ಅವರು ಇಂತಹ ಬಸ್ಗಳನ್ನು ಜನರಿಗೆ ಬೇಕಾಗಿ 4000 ಬಸ್ಗಳನ್ನು ಬಿಡುಗಡೆ ಮಾಡಿದರು. ನಾನು ಹೇಳಿದಂತಹ ಟಿಕೆಟ್ ಇದಾಗಿದೆ. ಟಿಕೆಟ್ನ ಮೇಲೆ ಇರುತ್ತದೆ ಆ ಗಾಡಿ ನಂಬರ್. ಈ ಕಂಡಕ್ಟರ್ಗೂ ಕೂಡ ವಿಷಯವನ್ನು ನೀವು ತಿಳಿಸಬಹುದು. ನಾನು ಹೇಳಿದಂತೆ, ಆಗ ಹೇಳಿದಂತೆ ಆ ಸರ್ವಿಸ್ ಪಾಯಿಂಟ್ಗೆ ನಾವು ಕಾಲ್ ಮಾಡಿದಾಗ ಅಲ್ಲಿಗೆ ಬಸ್ ತಲುಪದಿದ್ದರೆ ಅವರು ನೇರವಾಗಿ ಆ ಬಸ್ನಲ್ಲಿರುವ ಕಂಡಕ್ಟರನ್ನು ಕಾಂಟ್ಯಾಕ್ಟ್ ಮಾಡುತ್ತಾರೆ. ಎಲ್ಲ ಕಂಡಕ್ಟರ್ಗಳು ಕೂಡ ಬೆಳಗ್ಗೆ ಆ ಸ್ಟ್ಯಾಂಡ್ನಿಂದ ಸಹಿ ಹಾಕಿ ಅವರ ಚಾಲ್ತಿಯಲ್ಲಿರುವಂತಹ ಫೋನ್ ನಂಬರನ್ನು ಆ ಸರ್ವಿಸ್ಗೆ ಕೊಟ್ಟುಕೊಂಡು ಹೋಗಬೇಕು. ಅವರ ಕಾಂಟ್ಯಾಕ್ಟ್ ನಂಬರ್ ಆ ಸರ್ವಿಸ್ನಲ್ಲಿ ಇರುತ್ತದೆ, ಖಂಡಿತ ಇರುತ್ತೆ. ಅವರು ನೀವು ಕಾಲ್ ಮಾಡಿದ ಸಂದರ್ಭದಲ್ಲಿ ಆ ಸರ್ವಿಸ್ ಪಾಯಿಂಟ್ನವರು ಆ ಕಸ್ಟಮರ್ ನೇರವಾಗಿ ಆ ಕಾಂಟ್ಯಾಕ್ಟ್ ನಂಬರನ್ನು, ಆ ಕಂಡಕ್ಟರ್, ಆ ಬಸ್ನಲ್ಲಿರುವ ಕಂಡಕ್ಟರ್ನ ಕಾಂಟ್ಯಾಕ್ಟ್ ನಂಬರನ್ನು ನೀಡಿಕೊಂಡು ನಿಮಗೆ ಆ ಕಟ್ಟು ಸಿಗಲು, ಆ ಐಫೋನ್ ಸಿಗಲು, ಆ ನಿಮ್ಮ ಕಾಣೆಯಾದ ವಸ್ತು ಸಿಗಲು ಅವರು ಉಪಕಾರವನ್ನು ಮಾಡುತ್ತಾರೆ, ಸಹಾಯಗಳನ್ನು ಮಾಡುತ್ತಾರೆ. ನೀವು ಯಾವುದೇ ರೀತಿಯಲ್ಲೂ ಕೂಡ ಟೆನ್ಷನ್ ಆಗಬಾರದು. ನಮಗೆ ಏನಾದರೂ ಕಾಣೆಯಾದ ಸಂದರ್ಭದಲ್ಲಿ ತಿಳಿಯುತ್ತದೆ ನನ್ನ ವಸ್ತು ಕಾಣೆಯಾಗಿದೆ ಎಂದು. ಸ್ಪಾಟ್ನಲ್ಲಿ ನಾವು ಈ ಕೆಲಸವನ್ನು ಮಾಡಬೇಕು. ಇಲ್ಲದಿದ್ದರೆ ಎಲ್ಲಿಯೋ ಹೋಗಬಹುದು ಅಥವಾ ಯಾರಾದರೂ ಅದನ್ನು ತೆಗೆಯಬಹುದು. ಇಷ್ಟು ಹೇಳುತ್ತಾ ಪುಟ್ಟ ವಿಡಿಯೋಗೆ ವಿರಾಮ ಹಾಕುತ್ತಿದ್ದೇನೆ. ಇದು ಉಪಯುಕ್ತವಾಯಿತು ಎಂದು ಅನ್ನಿಸ್ತಾ ಇದೆ. ಆದ್ದರಿಂದ ಉಪಯುಕ್ತವಾಗಿದ್ದರೆ ನೀವು ಕೆಳಗೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲರಿಗೂ ಕೂಡ ಕಳುಹಿಸಿಕೊಡಿ. ಇಂತಹ ಉಪಯುಕ್ತ ವಿಡಿಯೋಗಳು ಲಭಿಸಲು ಬೇಕಾಗಿ ನಿಮ್ಮ ಸಪೋರ್ಟ್ ಕೂಡ ನಮಗೆ ಇರಲಿ ಎಂದು ಹೇಳುತ್ತಾ ಪುಟ್ಟ ವಿಡಿಯೋಗೆ ವಿರಾಮ ಹಾಕುತ್ತಿದ್ದೇನೆ. ಹಾಗೂ ನಾನು ಹೇಳಿದಂತೆ ನನಗೆ ಹಲವಾರು ಅನುಭವಗಳಿದೆ, ಹೀಗೆ ಆದ ಅನುಭವಗಳಿದೆ. ನಾನು ಹೇಗೆ ನನ್ನ ವಸ್ತುಗಳನ್ನು ಮರಳಿ ಪಡೆದಿದ್ದೇನೆ ಎಂಬುದರ ಕುರಿತಾದ ನನ್ನ ಅನುಭವದ ಕಥನದ ವಿಡಿಯೋವನ್ನು ನಂತರ ನಾನು ಮಾಡುತ್ತೇನೆ. ಇಷ್ಟು ಹೇಳುತ್ತಾ ಪುಟ್ಟ ವಿಡಿಯೋಗೆ ವಿರಾಮ.